ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೆರಡು ಗೋಲ್ಡನ್ ಅಪ್ಡೇಟ್ಸ್ ಇದೆ. ಒಂದು ಸುದೀಪ್ ಅವರ ಮ್ಯಾಕ್ಸ್ ಬಗ್ಗೆ, ಮತ್ತೊಂದು ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಬಗ್ಗೆ. ಎಸ್, ಮ್ಯಾಕ್ಸ್ ಎಕ್ಸೈಟೆಡ್ ಅಪ್ಡೇಟ್ಸ್ ಬಗ್ಗೆ ಒಂದು ಕ್ಲೂ ಸಿಕ್ಕಿದೆ, ಏನಂತ ನೋಡೋಣ ಬನ್ನಿ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಆಗಸ್ಟ್ 15 ಅಥವಾ 22ಗೆ ರಿಲೀಸ್ ಅಂತ ಸುದ್ದಿ ಬಂದಿದೆ. ಈ ಅನೌನ್ಸ್ಮೆಂಟ್ನ ಒಂದು ಥೀಮ್ ಸಾಂಗ್ ಮೂಲಕ ಪ್ರಮೋಷನ್ ಶುರು ಮಾಡ್ತಾರೆ. ಆದರೆ ಮತ್ತೊಂದು ವಿಚಾರ, ಅದೇ ದಿನ ಅಂದರೆ ಆಗಸ್ಟ್ 15ಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾ ಕೂಡ ರಿಲೀಸ್ ಆಗಲಿದೆ. ಈಗಾಗಲೇ ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಪ್ರಮೋಷನ್ ಶುರುವಾಗಿದೆ. ಒಟ್ಟಾರೆಯಾಗಿ ಕಿಚ್ಚ ಗಣೇಶ್ ಒಂದೇ ದಿನ ಬೆಳ್ಳಿ ಪರದೆಗೆ ಹೆಜ್ಜೆ ಇಡೋಕೆ ರೆಡಿ ಮಾಡ್ಕೋತವ್ರೆ. ಎರಡು ಸಿನಿಮಾಗಳಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.